ನಾವು ಕೈಯಿಂದ ಗಟ್ಟಿ ಹಿಂಗೆ ಪ್ರೆಸ್ ಮಾಡಿ ಹೊಡಿಬೇಕು.
ಹಾಂ ಹಾಂ
ಹೀಗೆ ಹೊಡೆದಾಗ ಒಳಗೆ ಈ ಥರ ಪಲ್ಪ್ ಬರುತ್ತೆ ನೋಡಿ.
ಇವರು ಪ್ರಸಾದ್ ಹೆಗಡೆ ಕಾನಕೊಡ್ಲು. ಇವರ ತೋಟದಲ್ಲಿ ಹದಿನೆಂಟು ನೂರಕ್ಕೂ ಹೆಚ್ಚು ಜಾತಿಯ ವಿದೇಶಿ ತಳಿಯ ಹಣ್ಣುಗಳನ್ನ ಬೆಳೀತಾ ಇದ್ದಾರೆ.
ಅದರಲ್ಲಿ ಇದು ಒಂದು ವಿಶೇಷವಾಗಿ ಅಡಿಕೆಗೆ ಸಮನಾಗಿ ಹಣ ಗಳಿಸುವಂತಹ ಹಣ್ಣು ಮೊಟವ. ಇದು ಗ್ರೀನ್ ಮೊಟವ. ಇದರಲ್ಲಿ ಯೆಲ್ಲೋ ಮೊಟವ ಅಂತ ಈ ಥರ ಬರುತ್ತೆ. ಇದು ಮತ್ತು ದೊಡ್ಡ ಗಾತ್ರದ ಹಣ್ಣು. ಹೀಗೆ ಬ್ಲ್ಯಾಕ್ ಮೊಟವ, ರೇನ್ ಇದು ರೆಡ್ ಮೊಟವ ಈ ಥರ ಎಲ್ಲ ಇದೆ. ಇವ
ಅಲ್ಲ, ಮೊಟವ ಅಂದರೆ ಈಗ ಆ್ಯಕ್ಚುಲಿ ಅದು ಯಾವ ಯೂಸಿಗೆ ಹಣ್ಣು ಅಂದರೆ?
ಇದು ಹಣ್ಣಿಗೆ ಮಾತ್ರ.
ಹಾಂ
ಇದು ಹೇಗಿರುತ್ತೆ ಅಂದರೆ ಇದು ಪಕ್ಷಿಗಳು ಕೂಡ ತಿನ್ನಲ್ಲ. ನಾವು ಕೈಯಿಂದ ಗಟ್ಟಿ ಹಿಂಗೆ ಪ್ರೆಸ್ ಮಾಡಿ ಹೊಡಿಬೇಕು.
ಹಾಂ ಹಾಂ
ಹೀಗೆ ಹೊಡೆದಾಗ ಒಳಗೆ ಈ ಥರ ಪಲ್ಪ್ ಬರುತ್ತೆ ನೋಡಿ.
ಓ, ಹಣ್ಣಾಗಿ ಬಳಕೆ ಮಾಡ್ತಾರೆ ಅದನ್ನು.
ಹಾಂ, ಹಣ್ಣಾಗಿ ಬಳಕೆ ಮಾಡೋದು ಈ ಥರ ಪಲ್ಪು.
ಹಾಂ
ಇದು ತುಂಬ ಸ್ವೀಟು. ಇದು ನೋಡಿ, ಟೇಸ್ಟ್ ಒಂಚೂರು ನೋಡಿ.
ಓಹೋ, ಹೌದು, ಬಹಳ ಸ್ವೀಟ್ ಇದೆ.
ಹಾಂ, ಇದು ಹತ್ತರಿಂದ ಹನ್ನೆರಡು ದಿವಸ ತನಕ ಹಾಳಾಗಲ್ಲ ಹಣ್ಣು.
ಹ್ಞೂ
ಸಾಮಾನ್ಯ ಮಾರ್ಕೆಟಲ್ಲಿ ಮುನ್ನೂರಿಂದ ಐದುನೂರು ರೂಪಾಯಿ ತನಕ ಓಡುವಂಥದ್ದು. ಈಗ ಸದ್ಯ ಎಂಟುನೂರು ರೂಪಾಯಿ ಅಂದರೂ ತಗೊಳ್ತಾರೆ, ಯಾಕೆ ಎಲ್ಲೂ ಕೂಡ ಹಣ್ಣುಗಳಿಲ್ಲ.
ಹ್ಞೂ ಹ್ಞೂ.
ಗಿಡಗಳು ಕೂಡ ನಮ್ಮಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಲಭ್ಯ ಇರುತ್ತೆ.